ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಇವತ್ತಿನ ಸಂಚಿಕೆ ಹಿಂದಿ ಚಿತ್ರರಂಗದ ಒಂದು ಅಪರೂಪದ ಚಿತ್ರದ ಬಗ್ಗೆ. ಇತ್ತೀಚೆಗೆ ತಾನೇ ನಾವು ಪ್ರಸಾರ ಮಾಡಿದಂಥ Rajesh Khanna ಅವರನ್ನು ಕುರಿತಂತೆ ಒಂದು ವಿಚಾರವನ್ನು ಹೇಳಿದ್ದೀವಿ. ಹದಿನೇಳು ಸತತ ಯಶಸ್ವಿ ಚಿತ್ರಗಳಲ್ಲಿ ಅಭಿನಯಿಸುವ ಮೂಲಕ ಅವರು ಸೂಪರ್ ಸ್ಟಾರ್ ಆದರು ಅಂತ. ಆ ಹದಿನೇಳು ಚಿತ್ರಗಳ ಪಟ್ಟಿಯಲ್ಲಿ ಒಂದು ವಿಶಿಷ್ಟವಾದ ಅಪರೂಪದ ಚಿತ್ರ ಹಾಥಿ ಮೇರೆ ಸಾಥಿ. ಆ ಚಿತ್ರದ ತಯಾರಿಕೆಯ ಹಿಂದೆ ಇರುವಂಥ ರೋಚಕವಾದ ಸಂಗತಿಗಳು, ಆ ಚಿತ್ರ ತಯಾರಾದಾಗ ನಡೆದಂಥ ಸ್ವಾರಸ್ಯಕರವಾದ ಸಂಗತಿಗಳು, ಚಿತ್ರ ಬಿಡುಗಡೆಯಾದ ಮೇಲೆ ನಡೆದಂಥ ಅದ್ಭುತಗಳು, ಇವೆಲ್ಲವನ್ನು ಕ್ರೋಢೀಕರಿಸಿ ಇವತ್ತಿನ ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀನಿ. ನೋಡಿ, ಆರಾಧನಾ ಚಿತ್ರದಿಂದ Rajesh Khanna ಅವರು ಬೇಡಿಕೆಯ ನಟರಾದಾಗ ಅವರನ್ನು ತಾರಾಗಣದಲ್ಲಿ ಇಟ್ಕೊಂಡು ಚಿತ್ರವನ್ನು ನಿರ್ಮಾಣ ಮಾಡಿ ಲಾಭ ಮಾಡಿಕೊಳ್ಳೋದಕ್ಕೆ ಇಡೀ ಭಾರತೀಯ ಚಿತ್ರರಂಗದ ದೊಡ್ಡ ದೊಡ್ಡ ಸಂಸ್ಥೆಗಳೆಲ್ಲ ಹಿಂದೆ ಓಡ್ತಾ ಇದ್ರು ಅನ್ನುವ ಸಂಗತಿಯನ್ನು ಹೇಳಿದ್ದೀನಿ. ಅದೇ ರೀತಿಯಲ್ಲಿ ದಕ್ಷಿಣ ಭಾರತದ ತಮಿಳು ಚಿತ್ರರಂಗದ ಒಬ್ಬ ದಿಗ್ಗಜ ನಿರ್ಮಾಪಕರು Sandow M M A Chinnappa Devar, Devar films ಹಾಗೂ ದಂಡಾಯುಧ ಪಾಣಿ ಫಿಲಮ್ಸ್ ಅದರ ಮಾಲೀಕರು, ಅವರೂ ಸಹ Rajesh Khanna ಅವರಿಗೆ ಒಂದು ದೊಡ್ಡ ಮೊತ್ತದ ಅಡ್ವಾನ್ಸನ್ನು ಕೊಟ್ಟು ಅವರ ಕಾಲ್ ಶೀಟನ್ನು ತಗೋತಾರೆ. Rajesh Khanna ಅವರು ಆ ದಿನಗಳಲ್ಲಿ ಚಿತ್ರರಂಗದಲ್ಲಿ ತಾವು ದುಡಿದ ಹಣದಿಂದ ಮುಂಬೈನಲ್ಲಿ ಒಂದು ಬಂಗಲೆಯನ್ನು ಖರೀದಿಸುವ ಒಂದು ನಿರ್ಧಾರವನ್ನು ಮಾಡಿರ್ತಾರೆ. ಅದು ಮುಂದೆ ಹಿಂದಿ ಚಿತ್ರರಂಗದಲ್ಲಿ ಇತಿಹಾಸವಾಗಿ ಉಳಿದಂಥ ಆಶೀರ್ವಾದ್ ಬಂಗಲೆ. ಆ ಬಂಗಲೆಗೆ ಪೇಮೆಂಟ್ ಮಾಡಬೇಕಾಗಿರುತ್ತೆ, ಅದಕ್ಕಾಗಿ ಹಣ ಬೇಕಾಗಿರುತ್ತೆ. ಹಾಗಾಗಿ ದೇವರ್ ಫಿಲಮ್ಸ್ನವರು ಕೊಟ್ಟ ಅಡ್ವಾನ್ಸನ್ನು ತಗೊಂಡು ಕಾಲ್ ಶೀಟ್ ಕೊಟ್ಬಿಡ್ತಾರೆ. ಆದರೆ ಯಾವ ಸಿನಿಮಾ ಮಾಡ್ತೀರಿ ಅಂದಾಗ ದೇವರ್ ಫಿಲಮ್ಸ್ನವರು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ದಂಡಾಯುಧ ಪಾಣಿ ಫಿಲಮ್ಸ್ ಲಾಂಛನದಲ್ಲಿ ಅವರೇ ತೆರೆಗೆ ತಂದಿದ್ದಂಥ ದೈವ ಚಯಲ್ ಚಿತ್ರವನ್ನು ಹಿಂದಿಯಲ್ಲಿ ರೀಮೇಕ್ ಮಾಡ್ತೀವಿ ಅಂತ ಹೇಳ್ತಾರೆ. Rajesh Khanna ಅವರು ಆ ಚಿತ್ರವನ್ನು ನೋಡ್ತಾರೆ, ಆ ಚಿತ್ರದ ಕಥೆಯನ್ನು ಕೇಳ್ತಾರೆ. ಅದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಎಂ ಜಿ ಬಾಲು ಅವರ ನಿರ್ದೇಶನದಲ್ಲಿ ಮೇಜರ್ ಸುಂದರರಾಜನ್, ಆರ್ ಮುತ್ತುರಾಮನ್ ಹಾಗೂ ನಮ್ಮ ಕನ್ನಡದ ಚೆಲುವೆ ಭಾರತಿಯವರ ತಾರಾಂಗಣದಲ್ಲಿ ತಮಿಳಿನಲ್ಲಿ ತೆರೆಗೆ ಬಂದಿದ್ದಂಥ ಒಂದು ಚಿತ್ರ. ಆ ಚಿತ್ರದ ಕಥೆಯನ್ನು ಕೇಳಿದಾಗ Rajesh Khanna ಅವರಿಗೆ ನಿರಾಸೆ ಆಗುತ್ತೆ. ಯಾಕೆಂದರೆ ತಮಿಳು ಚಿತ್ರರಂಗದ ಸ್ಥಿತಿಗತಿಗಳೇ ಬೇರೆ, ಭಾರತೀಯ ಚಿತ್ರರಂಗದಲ್ಲಿ ದೊಡ್ಡ ಸ್ಥಾನದಲ್ಲಿರುವಂಥ ಹಿಂದಿ ಚಿತ್ರರಂಗದ ಸ್ಥಿತಿಗತಿಗಳೇ ಬೇರೆ. ಈ ಚಿತ್ರ ಯಶಸ್ವಿಯಾಗೋದು ಕಷ್ಟ, ಸ್ಕ್ರಿಪ್ಟ್ ಏನೂ ಚೆನ್ನಾಗಿಲ್ಲ ಅಂತ ಅನಿಸುತ್ತೆ. ಹಾಗಂತ ಚಿತ್ರವನ್ನು ಕೈ ಬಿಡೋದಕ್ಕೂ ಅವರು ಸಿದ್ಧರಿರೋದಿಲ್ಲ. ಯಾಕೆಂದರೆ ಆಶೀರ್ವಾದ್ ಬಂಗಲೆಗೆ ಪೇಮೆಂಟ್ ಮಾಡಬೇಕಾಗಿರುತ್ತೆ. Rajesh Khanna ಅವರಿಗೆ ತಕ್ಷಣ ನೆನಪಾದದ್ದು ಸಲೀಂ ಜಾವೇದ್ ಜೋಡಿಯ ಸಲೀಂ ಖಾನ್ ಅವರು. ಸಲೀಂ ಖಾನ್ ಅವರ ಬಳಿ ಹೋಗಿ ತಮ್ಮ ಕಷ್ಟವನ್ನು ಹೇಳ್ಕೊತಾರೆ. ನನಗೆ ಈಗ ಹಣ ಬೇಕಾಗಿದೆ, ದಕ್ಷಿಣದ ಒಬ್ಬ ನಿರ್ಮಾಪಕರು ದೊಡ್ಡ ಮೊತ್ತವನ್ನು ಅಡ್ವಾನ್ಸ್ ಕೊಟ್ಟಿದ್ದಾರೆ, ಒಂದು ಸಿನಿಮಾ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅವರು ಕೊಟ್ಟಿರುವಂಥ ಸ್ಕ್ರಿಪ್ಟ್ ಇದೆಯಲ್ಲ, ಅದು ಈಗಾಗಲೇ ತಮಿಳಿನಲ್ಲಿ ಬಂದಿರುವಂಥ ಒಂದು ಚಿತ್ರ. ಆ ಕಥೆ ನನಗೆ ಇಷ್ಟ ಆಗ್ತಾ ಇಲ್ಲ, ಅದನ್ನು ಸ್ವಲ್ಪ ಬದಲಾವಣೆ ಮಾಡಬೇಕು, ಏನಾದರೂ ಮಾಡಿ, ನನಗೂ ಹಣ ಸಿಗುತ್ತೆ ನಿಮಗೂ ಹಣ ಸಿಗುತ್ತೆ ಅಂತ ಹೇಳ್ತಾರೆ. ನೋಡಿ, ಸಲೀಂ ಖಾನ್ ಅವರು ಮುಂದೆ ಸಲೀಂ ಜಾವೇದ್ ಅಂತಲೇ ಹೆಸರಾದಂಥ ಜೋಡಿಯ ಒಂದು ಭಾಗ. ಅವರು ಜಾವೇದ್ ಅಖ್ತರ್ ಅವರನ್ನು ಕರೀತಾರೆ. ಇಬ್ಬರೂ ಕೂತ್ಕೊಂಡು ಈ ಒಂದು ದೈವಚಯಲ್ ಚಿತ್ರದ ಚಿತ್ರಕಥೆಯನ್ನು ಮತ್ತೊಂದು ರೀತಿಯಲ್ಲಿ ಮರುಸೃಷ್ಟಿ ಮಾಡ್ತಾರೆ. ಅದು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ದೇವರ್ ಫಿಲ್ಮ್ಸ್ ಲಾಂಛನದಲ್ಲಿ ಎಂ ಎ ತಿರುಮುಗಮ್ ಅವರ ನಿರ್ದೇಶನದಲ್ಲಿ ಹಾಥಿ ಮೇರೆ ಸಾಥಿ ಹೆಸರಿನಿಂದ ಹಿಂದಿ ಬೆಳ್ಳಿ ತೆರೆಗೆ ಬರುತ್ತೆ. ನೋಡಿ, ಭಾರತೀಯ ಚಿತ್ರರಂಗದಲ್ಲಿ ಮಕ್ಕಳಿಗಾಗಿಯೇ ಚಿತ್ರವನ್ನು ನಿರ್ಮಾಣ ಮಾಡುವಂಥ ಪ್ರವೃತ್ತಿ ಆಗಾಗ ನಾವು ನೋಡಿದ್ದೀವಿ. ಆದರೆ ಹಿಂದಿ ಚಿತ್ರರಂಗದಲ್ಲಿ ಅಂಥ ಪ್ರಯತ್ನಗಳು ನಡೆದಿದ್ದು ಬಹಳ ಕಡಿಮೆ. ದಕ್ಷಿಣದಲ್ಲಿ ಕನ್ನಡವೂ ಸೇರಿದಂತೆ ಎಲ್ಲ ಭಾಷೆಗಳಲ್ಲೂ ಆ ರೀತಿಯ ಚಿತ್ರಗಳು ಬರ್ತಾ ಇತ್ತು. ಹಿಂದಿಯಲ್ಲಿ ಬಹಳ ಕಡಿಮೆ. ಒಂದು ರೀತಿಯಲ್ಲಿ ನೋಡಿದ್ರೆ ನನ್ಹಾ ಫರಿಷ್ತಾ, ದೋ ಕಲಿಯಾ ಈ ಚಿತ್ರಗಳು ಸಹ ಮಕ್ಕಳು ಮುಖ್ಯ ಪಾತ್ರದಲ್ಲಿದ್ದರೂ ಸಹ ಅವು ದಕ್ಷಿಣದಲ್ಲಿ ತಯಾರಾಗಿ ಯಶಸ್ಸು ಕಂಡಂಥ ಚಿತ್ರಗಳನ್ನು ಹಿಂದಿಯಲ್ಲಿ ರೀಮೇಕ್ ಮಾಡಿರುವಂಥದ್ದು. ಅದನ್ನು ಬಿಟ್ಟರೆ ಹಿಂದಿಯಲ್ಲಿ ತುಂಬ ಅಪರೂಪಕ್ಕೆ ಅಂಥ ಚಿತ್ರಗಳು ಬರ್ತಾ ಇದ್ದಿದ್ದು. ಈ ಹಾಥಿ ಮೇರೆ ಸಾಥಿ ಪ್ರದರ್ಶನವನ್ನು ಕಂಡಾಗ ಅಬಾಲ ವೃದ್ಧರಾದಿಯಾಗಿ ದೇಶದ ಎಲ್ಲ ಪ್ರೇಕ್ಷಕರನ್ನು ಮನರಂಜಿಸಿ ಯಶಸ್ಸನ್ನು ಕಂಡಂಥ ಒಂದು ಚಿತ್ರವಾಗುತ್ತೆ. ಈ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿದವರು ಲಕ್ಷ್ಮೀಕಾಂತ್ ಪ್ಯಾರೆಲಾಲ್ ಅವರು. ಚಿತ್ರದಲ್ಲಿ ಆರು ಹಾಡುಗಳಿದೆ. ಕಿಶೋರ್ ಕುಮಾರ್ ಅವರು ಐದು ಹಾಡುಗಳನ್ನು ಹಾಡಿದ್ದಾರೆ. ಅದರಲ್ಲಿ ಲತಾ ಮಂಗೇಶ್ಕರ್ ಅವರ ಜೊತೆಯಲ್ಲಿ ಮೂರು ಯುಗಳ ಗೀತೆಗಳು ಸೇರಿದಂತೆ ಎರಡು ಸೋಲೋ ಹಾಡುಗಳು ಸಹ ಸೇರಿವೆ. ಒಂದೇ ಒಂದು ಹಾಡನ್ನು ರಫಿ ಅವರ ಕೈಯಲ್ಲಿ ಹಾಡಿಸ್ತಾರೆ. ನಫರತ್ ಕಿ ದುನಿಯಾ ಕೋ ಛೋಡ್ ಕೆ ಪ್ಯಾರ್ ಕೆ ದುನಿಯಾ ಮೇ ಖುಷ್ ರೆಹನಾ ಮೇರೆ ಯಾರ್. ಇದು ತನ್ನ ಪ್ರೀತಿ ಪಾತ್ರನಾದ ಆ ಆನೆ ರಾಮು ಮರಣ ಹೊಂದಿದಾಗ ನಾಯಕ Rajesh Khanna ಅವರು ಹಾಡುವಂಥ ಒಂದು ಶೋಕಗೀತೆ. ನೋಡಿ, ಈ ಗೀತೆ ಧ್ವನಿ ಮುದ್ರಣವಾದ ಮೇಲೆ ಇದರ ಬಗೆಗೆ ಪ್ಯಾರೆಲಾಲ್ ಅವರಿಗೆ ಅಂಥದ್ದೇನೂ ಒಂದು ಒಲವು ಇರೋದಿಲ್ಲ. ಯಾಕೆಂದರೆ ಈ ಹಾಡು ಯಶಸ್ಸು ಕಾಣುತ್ತೋ ಇಲ್ವೋ ಅನ್ನುವಂಥ ಒಂದು ಅನುಮಾನ ಇರುತ್ತೆ. ಆದರೆ ನಿರ್ಮಾಪಕರು, ನಿರ್ದೇಶಕರು Rajesh Khanna ಅವರು ಹಾಗೂ ಲಕ್ಷ್ಮೀಕಾಂತ್ ಅವರು ಇಲ್ಲ, ಈ ಹಾಡು ಅದ್ಭುತವಾದ ಯಶಸ್ಸನ್ನು ಕಾಣುತ್ತೆ ಅಂತ ಹೇಳಿರ್ತಾರೆ. ನೋಡಿ, ಚಿತ್ರ ಬಿಡುಗಡೆಯಾದಾಗ ಚಿತ್ರಮಂದಿರದಲ್ಲಿ ಆನಂದ್ ಬಕ್ಷಿಯವರು ಬರೆದ ಈ ಹಾಡನ್ನು ಕೇಳಿ ಪ್ರೇಕ್ಷಕರು ಕಣ್ಣೀರಾಗ್ತಾರೆ. ವಾಸ್ತವವಾಗಿ ಈ ಚಿತ್ರದ ಒಂದು ಶೀರ್ಷಿಕೆಯನ್ನು ಮೊದಲಿಗೆ ಈ ಹಾಡಿನ ಸಾಲಿನಲ್ಲಿ ಬರುವಂಥ ಪ್ಯಾರ್ ಕಿ ದುನಿಯಾ ಅನ್ನುವ ಒಂದು ಟೈಟಲನ್ನೇ ಇಟ್ಟಿರ್ತಾರೆ. ಆಮೇಲೆ ಅದನ್ನು ಹಾಥಿ ಮೇರೆ ಸಾಥಿ ಅಂತ ಬದಲಾಯಿಸ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಸಾವಿರದ ಒಂಬೈನೂರ ಎಂಬತ್ತೆರಡರವರೆಗೆ ಹನ್ನೊಂದು ವರ್ಷಗಳ ಕಾಲ ಸಲೀಂ ಖಾನ್ ಹಾಗೂ ಜಾವೇದ್ ಅಖ್ತರ್ ಅವರು ಸಲೀಂ ಜಾವೇದ್ ಎನ್ನುವ ಹೆಸರಿನಲ್ಲಿ ಹಿಂದಿಯಲ್ಲಿ ಇಪ್ಪತ್ನಾಲ್ಕು ಚಿತ್ರಗಳಿಗೆ ಕಥೆ ಚಿತ್ರಕಥೆಗಳನ್ನು ಒದಗಿಸಿಕೊಡ್ತಾರೆ. ಅದರಲ್ಲಿ ಇಪ್ಪತ್ತು ಚಿತ್ರಗಳು ಸೂಪರ್ ಹಿಟ್ ಆಗಿವೆ. ಅವುಗಳ ಪೈಕಿ ಈ ಹಾಥಿ ಮೇರೆ ಸಾಥಿ ಸಹ ಒಂದು. ಅವರು ಬೇರೆ ಆದ ಮೇಲೂ ಸಹ ಐದು ವರ್ಷಗಳಲ್ಲಿ ಅಂದರೆ ಸಾವಿರದ ಒಂಬೈನೂರ ಎಂಬತ್ತೇಳರವರೆಗೂ ಅವರು ಒಟ್ಟಾಗಿ ಕೆಲಸ ಮಾಡಿದಂಥ ಚಿತ್ರಗಳು ತೆರೆ ಕಾಣ್ತಾ ಇದ್ವು. ಮುಂದೆ ಅವರು ಪ್ರತ್ಯೇಕವಾಗಿ ಕೂಡ ಚಲನಚಿತ್ರಗಳಿಗೆ ಕಥೆ ಚಿತ್ರಕಥೆಗಳನ್ನು ಬರೆದಿರುವಂಥ ಮಾಹಿತಿ ಕೂಡ ಇದೆ. ಈ ಚಿತ್ರದ ಹಾಡುಗಳು ಅದೆಷ್ಟು ಯಶಸ್ವಿಯಾಗುತ್ತೆ ಅಂದರೆ, ಇವತ್ತು ಸಾರೇಗಮ ಅಂತ ಹೆಸರು ಪಡೆದಿರುವಂಥ ಕಂಪನಿ ಅವತ್ತು ಹೆಚ್ ಎಮ್ ವಿ ಎನ್ನುವ ಹೆಸರಿನಲ್ಲಿತ್ತು. ದಾಖಲೆಯ ರೆಕಾರ್ಡ್ಗಳು ಮಾರಾಟವಾದ ಕಾರಣಕ್ಕಾಗಿ ಭಾರತೀಯ ಚಿತ್ರರಂಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಸಿಲ್ವರ್ ಡಿಸ್ಕನ್ನು ಬಿಡುಗಡೆ ಮಾಡಿದಂಥ ಒಂದು ದಾಖಲೆಯನ್ನು ಹಾಥಿ ಮೇರೆ ಸಾಥಿ ಚಿತ್ರದ ಚಿತ್ರ ಸಂಗೀತ ಬರೆಯುತ್ತೆ. ನೋಡಿ, ತಮಾಷೆ ಅಂದರೆ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತಮ್ಮದೇ ಸಂಸ್ಥೆ ನಿರ್ಮಾಣ ಮಾಡಿದಂಥ ಒಂದು ತಮಿಳು ಚಿತ್ರವನ್ನು ಆಧರಿಸಿ ದೇವರ್ ಫಿಲಮ್ಸ್ನವರು ಹಾಥಿ ಮೇರೆ ಸಾಥಿ ಚಿತ್ರವನ್ನು ತೆರೆಗೆ ತರ್ತಾರೆ. ಆದರೆ ಆ ಚಿತ್ರಕಥೆಯಲ್ಲಿ ಸಲೀಂ ಜಾವೇದ್ ಅವರು ಸಾಕಷ್ಟು ಬದಲಾವಣೆಯನ್ನು ಮಾಡಿ ಅದಕ್ಕೆ ಒಂದು ಮಾಂತ್ರಿಕ ಸ್ಪರ್ಶವನ್ನು ಕೊಟ್ಟಿದ್ದರಿಂದಾಗಿ ಚಿತ್ರ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಅದು ಯಾವ ಮಟ್ಟದ ಯಶಸ್ಸು ಅಂದರೆ, ನೀವು ಎರಡು ಸಾವಿರದ ಹದಿನೇಳರ ಒಂದು ಹಣದುಬ್ಬರದ ಲೆಕ್ಕಾಚಾರ ಹಾಕಿದರೆ ಆವತ್ತಿಗೆ ಏಳ್ನೂರ ಮೂವತ್ತೇಳು ಕೋಟಿ ರೂಪಾಯಿಗಳನ್ನು ಹಾಥಿ ಮೇರೆ ಸಾಥಿ ಗಳಿಸಿದೆ ಅನ್ನುವಂಥ ಮಾಹಿತಿ ನಿಮಗೆ ದೊರೆಯುತ್ತೆ. ಇನ್ನು ಚಿತ್ರ ಕೇವಲ ಜನಪ್ರಿಯತೆಯನ್ನು ಗಳಿಸಿದ್ದಷ್ಟೇ ಅಲ್ಲ, Society for Prevention of Cruelty on Animals S P C A ಎನ್ನುವ ಒಂದು ಸಂಸ್ಥೆ ಅದಕ್ಕೆ ಒಂದು ವಿಶೇಷವಾದ ಪ್ರಶಸ್ತಿಯನ್ನು ಕೂಡ ಕೊಡುತ್ತೆ. ದೇವರ್ ಫಿಲಮ್ಸ್ನವರು ಮೊದಲಿಗೆ ತಮಿಳಿನಲ್ಲಿ ತೆರೆಗೆ ತಂದಂಥ ಈ ಚಿತ್ರವನ್ನು ಸಾಕಷ್ಟು ಬದಲಾವಣೆಗಳೊಂದಿಗೆ ಹಿಂದಿಯಲ್ಲಿ ತೆರೆಗೆ ತಂದು ಹಿಂದಿಯಲ್ಲಿ ಅದು ಯಶಸ್ಸು ಕಂಡ ಮೇಲೆ ಮತ್ತೆ ಅಲ್ಲಿಂದ ಅದನ್ನು ತಮಿಳಿಗೆ ತರ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಹಾಥಿ ಮೇರೆ ಸಾಥಿ ಚಿತ್ರದಲ್ಲಿ ಏನು ಚಿತ್ರಕಥೆ ಇದೆಯೋ ಅದನ್ನೇ ಇಟ್ಕೊಂಡು ಎಂ ಜಿ ಆರ್ ಅವರು ಮುಖ್ಯ ತಾರಾಗಣದಲ್ಲಿ ನಟಿಸಿದಂಥ ನಲ್ಲ ನೇರಂ ಎನ್ನುವ ಚಿತ್ರವನ್ನು ತೆರೆಗೆ ತರ್ತಾರೆ. ಆ ಚಿತ್ರ ಕೂಡ ನೂರು ದಿನಗಳ ಪ್ರದರ್ಶನವನ್ನು ಕಂಡು ಯಶಸ್ಸನ್ನು ಗಳಿಸುತ್ತೆ. ಇನ್ನು ಚಿತ್ರದ ಕಥೆ ಬಹಳ ಸರಳವಾದದ್ದು. ಅನಾಥನಾಗಿದ್ದ ತನ್ನನ್ನು ಅಪಾಯದಿಂದ ಪಾರು ಮಾಡಿದಂಥ ಆನೆಗಳ ಮೇಲೆ ಒಂದು ಮಮಕಾರವನ್ನು ಇಟ್ಕೊಂಡು Rajesh Khanna ಅವರು ಆ ಆನೆಗಳ ಜೊತೆಯಲ್ಲೇ ಒಡನಾಟವನ್ನು ಹೊಂದುತ್ತಾರೆ. ಜೊತೆಗೆ ಅನೇಕ ಕಾಡಿನ ಪ್ರಾಣಿಗಳನ್ನೆಲ್ಲ ಸಾಕಿ ಪ್ಯಾರ್ ಕಿ ದುನಿಯಾ ಎನ್ನುವ ಒಂದು ಸರ್ಕಸ್ಸನ್ನು ನಡೆಸ್ತಾ ಇರ್ತಾರೆ. ಕಾಲಕ್ರಮೇಣ ಅವರಿಗೆ ತನುಜಾ ಅವರ ಮೇಲೆ ಪ್ರೇಮ ಉಂಟಾಗುತ್ತೆ. ಆದರೆ ತನುಜಾ ಅವರ ತಂದೆ Rajesh Khanna ಅವರ ಉದ್ಯೋಗವನ್ನು ಇಷ್ಟಪಡ್ತಾ ಇರೋದಿಲ್ಲ. ಹಾಗಾಗಿ ಒಂದಿಷ್ಟು ಷಡ್ಯಂತ್ರಗಳ ಮೂಲಕ Rajesh Khanna ಅವರ ಪ್ರೀತಿ ಪಾತ್ರವಾದ ಆ ಆನೆ ರಾಮುವನ್ನು ಸಾಯಿಸಲಾಗುತ್ತೆ. ಕೊನೆಗೆ ದುಷ್ಕರ್ಮಿಗಳಿಗೆಲ್ಲ ಶಿಕ್ಷೆಯಾಗಿ ಚಿತ್ರ ಸುಖಾಂತವಾಗಿ ಮುಗಿಯುತ್ತೆ. ಅವತ್ತಿಗೆ ದಕ್ಷಿಣ ಭಾರತದ ನಿರ್ಮಾಪಕರೊಬ್ಬರು ನಿರ್ಮಿಸಿದಂಥ ಒಂದು ಹಿಂದಿ ಚಿತ್ರ ಅದುವರೆಗೆ ಯಾವ ಚಿತ್ರವೂ ಮಾಡಿರದೇ ಇರುವಂಥ ದಾಖಲೆಯ ಗಳಿಕೆಯನ್ನು ಈ ಹಾಥಿ ಮೇರೆ ಸಾಥಿ ಚಿತ್ರ ಮಾಡುತ್ತೆ. ನೋಡಿ, ಈ ಚಿತ್ರದ ನಾಯಕಿ ತನುಜಾ ಅವರು ಹಿಂದಿ ಬೆಳ್ಳಿತೆರೆಯ ಒಬ್ಬ ಹಿರಿಯ ಕಲಾವಿದೆ ಶೋಭನಾ ಸಮರ್ಥ್ ಅವರ ಮಗಳು. ಅವರ ಅಕ್ಕ ನೂತನ್ ಅವರು, ಅವರು ಕೂಡ ಹಿಂದಿ ಚಿತ್ರರಂಗದ ಒಬ್ಬ ಪ್ರತಿಭಾವಂತ ಕಲಾವಿದೆ. ತನುಜಾ ಅವರ ಮಗಳೇ ಇವತ್ತಿಗೂ ಹಿಂದಿ ಚಿತ್ರರಂಗದಲ್ಲಿ ಚಾಲ್ತಿಯಲ್ಲಿರುವಂಥ kajol ಅವರು, ಅಜಯ್ ದೇವ್ಗನ್ ಅವರ ಪತ್ನಿ. ಈ ಚಿತ್ರ ತೆರೆಗೆ ಬಂದಾಗ kajol ಅವರು ಚಿಕ್ಕ ಹುಡುಗಿ. ತನುಜಾ ಅವರು ಈ ಚಿತ್ರವನ್ನು ನೋಡೋದಕ್ಕೆ ತಮ್ಮ ಮಕ್ಕಳಿಬ್ಬರನ್ನು ಕರ್ಕೊಂಡು ಹೋಗಿರ್ತಾರೆ. ಅಲ್ಲಿ ತನುಜಾ ಅವರಿಂದಾಗಿ ಆ ಆನೆ ಸಾಯುವಂಥ ಒಂದು ಸನ್ನಿವೇಶ ಬರುತ್ತೆ. ಅದನ್ನು ನೋಡಿದ ಮೇಲೆ kajol ಅವರು ಎರಡು ವಾರಗಳ ಕಾಲ ತಮ್ಮ ತಾಯಿಯವರ ಜೊತೆಯಲ್ಲಿ ಮಾತನ್ನೇ ಆಡ್ತಾ ಇರಲಿಲ್ವಂತೆ. ನಿನ್ನಿಂದಾಗಿ ಆ ಆನೆ ಸತ್ತೋಯ್ತು, ನೀನು ಒಳ್ಳೆಯವಳಲ್ಲ ಅಂತ ಹೇಳಿ ಆಕೆಯನ್ನು ಮಾತಾಡಿಸೋದೇ ನಿಲ್ಲಿಸಿರ್ತಾರಂತೆ. ಇನ್ನು ಈ ಚಿತ್ರದ ಚಿತ್ರೀಕರಣ ನಡೀತಾ ಇದ್ದಾಗ ತನುಜಾ ಅವರಿಗೆ ನಿಧಾನವಾಗಿ ಆ ಆನೆಯ ಮೇಲೆ ಒಂದು ಬಾಂಧವ್ಯ ಬೆಳೆಯುತ್ತೆ. ಅದು ಎಷ್ಟರ ಮಟ್ಟಿಗೆ ತನುಜಾ ಅವರನ್ನು ಹೊಂದ್ಕೊಂಡಿರುತ್ತೆ ಅಂದರೆ, ಒಂದು ದೃಶ್ಯದಲ್ಲಿ ತನುಜಾ ಅವರ ಮಗು ಅಪಾಯಕ್ಕೆ ಸಿಕ್ಕಿರುವಾಗ ಅದನ್ನು ರಕ್ಷಿಸೋದಕ್ಕೆ ಆ ಆನೆ ಬರುತ್ತೆ. ಅಡ್ಡ ನಿಂತಿರುವಂಥ ತನುಜಾ ಅವರನ್ನು ಮುಂದಕ್ಕೆ ತಳ್ಳಿ ತಾನು ಮುಂದೆ ಹೋಗಿ ಆ ಮಗುವನ್ನು ರಕ್ಷಣೆ ಮಾಡುವಂಥ ಒಂದು ಸನ್ನಿವೇಶ ಇದೆ. ಅಲ್ಲಿ ಏನೇ ಮಾಡಿದ್ರೂ ತನುಜಾ ಅವರನ್ನು ಅದು ಸೊಂಡಿಲಿನಿಂದ ಮುಂದಕ್ಕೆ ತಳ್ತಾನೇ ಇರಲಿಲ್ವಂತೆ. ಅಂಥದ್ದೊಂದು ಬಾಂಧವ್ಯ ಅವರಿಬ್ಬರ ಮಧ್ಯೆ ಬೆಳೆದಿತ್ತು ಆ ಚಿತ್ರೀಕರಣದ ಸಂದರ್ಭದಲ್ಲಿ. ಕೊನೆಗೆ ನಿರ್ದೇಶಕರು ಬೇರೆ ದಾರಿ ಇಲ್ಲದೆ ತನುಜಾ ಅವರ ಪ್ರತ್ಯೇಕವಾದ ಒಂದು ಹಿಂಬದಿಯಿಂದ ಒಂದು ಶಾಟನ್ನು ತಗೊಂಡು ಅವರನ್ನು ನೂಕಿ ಅವರು ಮುಂದಕ್ಕೆ ಬೀಳೋ ಹಾಗೆ ಮಾಡಿ ಆನೆಯೇ ನೂಕಿದ ರೀತಿಯಲ್ಲಿ ಕ್ಯಾಮ್ರಾದಲ್ಲಿ ತೋರಿಸುವಂಥ ಒಂದು ತಂತ್ರವನ್ನು ಅಲ್ಲಿ ಬಳಸಬೇಕಾಯ್ತಂತೆ. Rajesh Khanna ಅವರ ಚಿತ್ರಜೀವನದಲ್ಲಿ ಹಾಥಿ ಮೇರೆ ಸಾಥಿ ನಿಜಕ್ಕೂ ಒಂದು ಅಪರೂಪದ ಚಿತ್ರ. ಯಾಕೆಂದರೆ ಅವರನ್ನು ಒಬ್ಬ ಭಗ್ನ ಪ್ರೇಮಿಯಾಗಿ, ಜೊತೆಗೆ ಒಬ್ಬ ಕ್ಯಾನ್ಸರ್ ಪೀಡಿತ ರೋಗಿಯಾಗಿ ಅನೇಕ ಚಿತ್ರಗಳಲ್ಲಿ ನೋಡಿ ಅವತ್ತಿನ ಪ್ರಬುದ್ಧ ಪ್ರೇಕ್ಷಕರು ಅವರನ್ನು ಒಪ್ಕೊಂಡಿದ್ರು. ಆದರೆ ಮಕ್ಕಳಿಂದ ಮುದುಕರವರೆಗೆ ಎಲ್ಲ ವರ್ಗದ ಪ್ರೇಕ್ಷಕರು Rajesh Khanna ಅವರನ್ನು ಇಷ್ಟಪಟ್ಟಿದ್ದು ಈ ಹಾಥಿ ಮೇರೆ ಸಾಥಿ ಚಿತ್ರ ತೆರೆಗೆ ಬಂದ ಮೇಲೆ. ನೋಡಿ, ಇವತ್ತು ನಾವು ಮಕ್ಕಳಿಗೆ ಟಿ ವಿಯಲ್ಲಿ ಚಲನಚಿತ್ರ ಅಂದ ಕೂಡಲೇ ಯಾವುದೋ ಒಂದು ಹಾಲಿವುಡ್ನ ಈ ಆ್ಯನಿಮೇಟೆಡ್ ಸಿನಿಮಾಗಳನ್ನು ತೋರಿಸ್ತೀವಿ, ಅಥವಾ ಮಕ್ಕಳಿಗಾಗಿಯೇ ಅಲ್ಲಿ ತಯಾರಾದಂಥ ಬೇಕಾದಷ್ಟು ಕಾಡಿನ ಹಿನ್ನೆಲೆಯ ಚಿತ್ರಗಳಿವೆ. ತುಂಬ ವೈಭವೋಪೇತವಾಗಿ ನಿರ್ಮಾಣವಾಗಿರುವಂಥ ತಾಂತ್ರಿಕ ಕಸರತ್ತಿನ ಅನೇಕ ಚಿತ್ರಗಳನ್ನು ತೋರಿಸ್ತೀವಿ. ಆದರೆ ನಮ್ಮದೇ ಚಿತ್ರರಂಗದಲ್ಲಿ ಮಕ್ಕಳಾದಿಯಾಗಿ ಎಲ್ಲರೂ ನೋಡುವಂಥ ಅನೇಕ ಸದಭಿರುಚಿಯ ಚಿತ್ರಗಳಿವೆ. ಇವತ್ತಿನ ಮಕ್ಕಳಿಗೆ ಇಂಥ ಚಿತ್ರಗಳನ್ನು ತೋರಿಸಿದ್ರೆ ಅವರಿಗೂ ಕೂಡ ಒಂದು ರೀತಿಯಲ್ಲಿ ಪ್ರಾಣಿ ಪಕ್ಷಿಗಳ ಮೇಲೆ ಪ್ರೀತಿ ಬೆಳೆಯುತ್ತೆ. ಆದರೆ ಇವತ್ತು ಓ ಟಿ ಟಿ ಎನ್ನುವಂಥ ಒಂದು ವೇದಿಕೆಯ ಸ್ಥಿತಿಗತಿ ಏನಾಗಿದೆ ಅಂದರೆ, ಅಲ್ಲಿ ಯಾವುದೋ ಒಂದು ಹೊಸ ಸಿನಿಮಾ ಪಾಪಪ್ ಆಗ್ತಾ ಇರುತ್ತೆ, ನಾವು ಕೂಡ ಹೊಸದನ್ನೇ ಹುಡುಕಿ ಹುಡುಕಿ ನೋಡ್ತೀವಿ. ಹಳೆಯ ಸಿನಿಮಾಗಳನ್ನು ಹುಡುಕಿ ನೋಡೋರು ಬಹಳ ಅಪರೂಪ. ಇಂಥ ಅನೇಕ ಚಿತ್ರಗಳು ನಮ್ಮ ಇತಿಹಾಸ ಗರ್ಭದಲ್ಲಿ ಅಡಗಿದೆ. ಅವೆಲ್ಲವೂ ನಿಮಗೆ ಯೂಟ್ಯೂಬ್ನಲ್ಲಿ ಬೇರೆ ಬೇರೆ ವೇದಿಕೆಗಳಲ್ಲಿ ಲಭ್ಯವಿದೆ. ಆ ಚಿತ್ರಗಳನ್ನು ನೋಡುವ ಮೂಲಕ ಮತ್ತೊಮ್ಮೆ ನಾವು ಆ ಸದಭಿರುಚಿಯ ಆವತ್ತಿನ ಕಾಲಕ್ಕೆ ಹಿಂದಿರುಗುವ ಪ್ರಯತ್ನವಾಗಿ ಇಂಥ ಚಿತ್ರಗಳನ್ನು ನಿಮಗೆ ಪರಿಚಯಿಸುವ ಪ್ರಯತ್ನವನ್ನು ಮುಂದೆ ಕೂಡ ಮಾಡ್ತೀವಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.